ಭೀಮವಾದ ದಲಿತ ಸಂಘರ್ಷ ಸಮಿತಿ ವಿಜಯಪುರ ಜಿಲ್ಲೆ ವಿಜಯಪುರ ತಾಲೂಕಿನ ಮಡಸನಾಳ ಗ್ರಾಮದಲ್ಲಿ ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ 134ನೇ ಜಯಂತಿ ಅಂಗವಾಗಿ ಗ್ರಾಮ ಶಾಖೆ ಉದ್ಘಾಟನೆ ಮಾಡಲಾಯಿತು. ಮಾತನಾಡಿದವರು, ಅಂಬೇಡ್ಕರ್ ಎಂದರೆ ವ್ಯಕ್ತಿಯೊಬ್ಬರ ಹೆಸರಷ್ಟೇ ಅಲ್ಲ, ಅಂಬೇಡ್ಕರ್ ಎಂದರೆ ಕ್ರಾಂತಿ, ಅಂಬೇಡ್ಕರ್ ಎಂದರೆ ಶಕ್ತಿ, ಅಂಬೇಡ್ಕರ್ ಎಂದರೆ ತತ್ವ, ಅಂಬೇಡ್ಕರ್ ಎಂದರೆ ಸಿದ್ಧಾಂತ, ಅಂಬೇಡ್ಕರ್ ಅಂದರೆ ಅನಂತ, ಅಂಬೇಡ್ಕರ್ ಅಂದರೆ ಜ್ಞಾನ, ಅಂಬೇಡ್ಕರ್ ಅಂದರೆ ದಾರ್ಶನಿಕತೆ, ಅಂಬೇಡ್ಕರ್ ಅಂದರೆ ಅಸ್ಮಿತೆ. ಭಾರತದ ಬಹುಜನರಿಗೆ ಸ್ವತಂತ್ರದ, ಸ್ವಾಭಿಮಾನದ ಹಾಗೂ ಘನತೆಯ ಬದುಕನ್ನು ಒದಗಿಸಿಕೊಟ್ಟ ನವ ಜಗತ್ತಿನ ಮಹಾನಾಯಕ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮದಿನದಂದು ಅವರ ಆದರ್ಶಗಳನ್ನು, ಅವರ ಚಿಂತನೆಗಳನ್ನು ಹೆಚ್ಚು ಹೆಚ್ಚು ಅರಿಯುವ ಮೂಲಕ ಸಮಾಜವನ್ನು ಮತ್ತು ಘನತೆಯುಕ್ತ ಬದುಕನ್ನು ರೂಪಿಸುವ ಪ್ರತಿಜ್ಞೆ ಮಾಡೋಣ ಎಂದು ಹೇಳಿದರು. ಮುಖ್ಯ ಅತಿಥಿಗಳಾಗಿ ಬಿಎನ್ ವೆಂಕಟೇಶ್, ರಾಜ್ಯ ಸಂಚಾಲಕರು, ಸಿದ್ಧಾರ್ಥ್ ಸಿಂಗೆ, ಕೋರ್ ಕಮಿಟಿ ಅಧ್ಯಕ್ಷರು, ಸಂಜೀವ್ ಕಾಂಬ್ಳೆ, ರಾಜ್ಯ ಸಂಘಟನಾ ಸಂಚಾಲಕರು, ರಿಜ್ವಾನ್ ಫತೇಪುರ್, ರಾಜ್ಯ ಮಹಿಳಾ ಸಂಘಟನಾ ಸಂಚಾಲಕರು, ವಿಜಯಕುಮಾರ್ ಅರಕೇರಿ, ಜಿಲ್ಲಾ ಸಂಚಾಲಕರು ವಿಜಯಪುರ, ರಾಜು ಕಾಂಬ್ಳೆ, ಸಂಚಾಲಕರು ಮಡಸನಾಳ ಹಾಗೂ ಊರಿನ ಹಿರಿಯರು, ಗಣ್ಯಮಾನ್ಯರು ಸತೀಶ್ ಗೌಡ ಪಾಟೀಲ್, ಸುಭಾಷ್ ಗೌಡ ಪಾಟೀಲ್, ರಾಜುಗೌಡ ಪಾಟೀಲ್, ಅಮುಗೌಡ ಪಾಟೀಲ್, ಭೀಮರಾವ್ ಶಿಂದೆ, ಗ್ರಾಮ ಪಂಚಾಯತ್ ಸದಸ್ಯರು ಮಹಬೂಬಿ ವಾಲಿಕಾರ್, ರಫೀಕ್ ಮುಲ್ಲಾ, ಅಶೋಕ್ ಕಾಂಬ್ಳೆ, ಸೋಮಶೇಖರ್ ಜಾಲಗೇರಿ, ಅಪ್ಪಸಾಬ ಕಾಂಬ್ಳೆ ಇವರೆಲ್ಲರೂ ಉಪಸ್ಥಿತರಿದ್ದರು.
ಅಂತ ಭೀಮರಾವ್ ಶಿಂದೆ ಅವರು ಗ್ರಾಮ ಪಂಚಾಯತ್ ಸದಸ್ಯರು, ಅವರು ಬಹಳ ಆತ್ಮೀಯರು. ಅವರು ಏನಪ್ಪಾ ಅಂತಂದ್ರೆ ಈ ಕೆರೆ ನೀರಿನ ಬಗ್ಗೆ ಬಹಳ ಕಳಕಳಿ ಇರ್ತಕ್ಕಂಥ, ಈ ಗ್ರಾಮದಲ್ಲಿ ಬಹಳ ಹತ್ತು ಹಲವು ವಿಚಾರಗಳನ್ನ ಇಟ್ಕೊಂಡಿರ್ತಕ್ಕ, ಇನ್ನು ವೇದಿಕೆ ಮೇಲೆ ಕೂತು ಇನ್ನೂ ಗೆದ್ದು ಹೋಗ್ಯಾರ. ಇನ್ನು ಕೆಲವು ಮಂದಿ ಬರ್ಲಿಕ್ಕೂ ಆಗಿಲ್ಲ. ಬಹಳ ವಿಚಾರವನ್ನ ಹೊಂದಿರತಕ್ಕಂಥ ಮಡಸನಾಳ ಗ್ರಾಮ. ಇನ್ನೇ ವೇದಿಕೆ ಮೇಲೆ ಕೂತಾಗ ಸುಭಾಷ್ ಗೌಡರು ಒಂದು ಮಾತು ಹೇಳ್ತಿದ್ರು, ಅಂಬೇಡ್ಕರ್ ಅವರು ಇವತ್ತು ಜಯಂತಿ ಮಾಡ್ಲಿಕ್ಕತ್ತೀವಿ ಒಂದು ಇವಂತ ಸಂದರ್ಭದೊಳಗೆ ಅವ್ರ ವಿಚಾರ ಈ ಇಂಥ ಕಾರ್ಯಕ್ರಮಗಳು ಮಾಡುವ ಮುಖಾಂತರ ಸಮಾಜಕ್ಕೆ ತಲುಪಿಸ್ಲಿಕ್ಕೆ ಈ ಭೀಮವಾದ ಸಮಿತಿಗೆ ಬಹಳ ಚಿರಋಣಿ ಇದೆ ಅಂತ ಹೇಳಿ ನನ್ನ ಜೋಡಿ ಮಾತಾಡ್ಲಿಕ್ಕೆ ಅವರು. ಜೊತೆಗೆ ಈ ಸಂವಿಧಾನ ಅಂದ್ರೆ ಏನಪ್ಪಾ ಅಂತಂದ್ರೆ, ಸಂವಿಧಾನ ಶಿಲ್ಪಿಗಳು ಯಾರಿಗೆ ಅಂತಾರಪ್ಪ ಅಂತಂದ್ರೆ ಗೊತ್ತದಲ್ಲ, ಎಲ್ಲೋ ಬೆಟ್ಟದಲ್ಲಿರ್ತಕ್ಕಂಥ ಒಂದು ಕಲ್ಲನ್ನು ತಂದು ಅದನ್ನ ಕೆತ್ತಿ, ಅಂದ್ರೆ ಅದಕ್ಕೆ ಸಮಯ ಕೊಟ್ಟು ಮೂರ್ತಿ ಮಾಡದೆ ಯಾರು ನೋಡಿ ಅದಕ್ಕೆ ಕೈ ಮುಗಿಬೇಕಪ್ಪ ಅಂದ್ರೆ ಗೊತ್ತಲ್ಲ, ಕಣ್ಣ ಮೂಗ ಎಲ್ಲಾನು ಅದಕ್ಕೊಂದು ರೂಪ ಕೊಡ್ಬೇಕಾದ್ರು ಅದಕ್ಕೆ ಅದರಲ್ಲಿ ಭಕ್ತಿ ಬರ್ಬೇಕಾದ್ರ ಮೂಲ ಕಾರಣ ಯಾರಾದ್ರೂ ಇದ್ರಪ್ಪ ಅಂತಂದ್ರೆ ಶಿಲ್ಪಿ ಅಂತೀವಿ. ಅಂಥದ್ದು ನಮ್ಮದು 100.